ಇನ್ನೇನು ಎಲ್ಲ ಆಗ್ತಲ್ಲಪ್ಪ, ಇನ್ನೇನು ಬಿಳೇದು ಸೊಮ್ಮು ಮಡಿಯಕ್ಕೆ ಹೇಳು, ಆಮೇಲೆ ಬಣ್ಣ ಮಾಡಿಸಿ ಒಳ್ಳೆ ದಿನ ನೋಡಿ ಇಳ್ಕೊಂಬಕ್ಕಾಗುತ್ತೆ. ನೀನು ಹೇಳ್ತೀನಿದ್ರು ಇನ್ನೇನು ಸುಮ್ಮನತ್ತ ಬಂದು ಇಲ್ಲಿ ನೆಮ್ಮದಿಗೆ ಇರ್ಬೋದತ್ತ. ಹೇಳಿ ಇನ್ನು ಬಣ್ಣ ಹೊಡಿಯೋಕೆ ಯಾರ್ಗಾನ ಇನ್ನು ಒಳ್ಳೆ ದಿನ ನೋಡ್ಕೊಂಡು ಯಾವತ್ತನ ಒಂದಿನ ಇಳ್ಕೊಂಬಕ್ಕಾಗುತ್ತೆ. ನೇನೆಲ್ಲ ಇದೊಂದಿಷ್ಟು ಮುಂದ್ಲದ ಕಡೆದೆಲ್ಲ ಇದೊಂದಿಷ್ಟು ಸ್ವಲ್ಪ ಎಲ್ಲ ಸಿಮೆಂಟ್ ಮಾಡಿಸ್ಕೊಂಡು ದೊಡ್ಡ ಗಿಡಗಳ್ನ ಹಾಕ್ಕೋಬೇಕು. ಇಲ್ಲೆಲ್ಲ ಸಿಮೆಂಟ್ ಮಾಡ್ಸ್ಕೊಂಡು ಇಷ್ಟು ಗಿಡಗಳೆಲ್ಲ ಹಾಕ್ಕೊಂಡು ನೀಟಾಗಿ ಮಾಡ್ಕೊಂಡ್ರೆ ಆತು. ಎಲ್ಲ ಮಾಡ್ಕೊಂಬನತ್ತ ಜಲ್ ಜಲ್ದಿ, ಇನ್ನೇನು ಸುಮ್ಮನೆ ಜಲ್ ಜಲ್ದಿ ಆದ್ರೇನೆ ಬದುಕು.
ಹೇಳೈ ನಾಳೆನೆ ಇವತ್ತು ಯಾರೋ ಬಣ್ಣ ಹೊಡೆಯೋರು ಬತ್ತೀವಿ ಅಂತ ಹೇಳವ್ರೆ, ವಾಪಸ್ಬಿಡ್ತೀನಿ ಬಣ್ಣ ಹೊಡಿಯೋದನ್ನು. ಎಲ್ಲನ ಅವ್ರಿಗೆ ವಾಪಸ್ ಬಿಟ್ರತ್ತ ಮಾಡ್ಕೊಂಡು ಹೋಗ್ತಾರತ್ತ. ಬಿಳೇದ ಹೊಡ್ಸಿ ಆಮೇಲೆ ಎರಡು ಪಟ್ಟು ಬಿಳೇದು ಹೊಡಿತಾರಂತೆ, ಆಮೇಲೆ ಒಂದು ಪಟ್ಟು ಬಣ್ಣ ಹೊಡಿತಾರಂತೆ. ಏನು ಆದಂಗೆ ಇವತ್ತರ ಬಳಿ ನೀನು ಎಲ್ಲ ಆತು. ಒಂದಿಟ್ಟು ಮುಂದ್ಕೆ ಒಂದಿಟ್ಟು ಸಿಮೆಂಟ್ ಮಾಡಿಸಿ ಎಲ್ಲ ಆದಂಗೆ ಆಗುತ್ತೆ. ಇನ್ನೇನು ಅಂತ ಏನು ದೊಡ್ಡ ದೊಡ್ಡ ಕೆಲಸ ಯಾವುದೂ ಇಲ್ಲ.
ಬಾ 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 ಬಾ, ಸಿದ್ಲಿಂಗನ ಮನೆ ಹಂಗೆ ದಗ್ಗಂಬುತ್ತಪ್ಪ. ಹಂಗೆ ಹೆಂಗೆ ಕಟ್ಟಿದೀಯ ಮಾರಯ್ಯ, ಹಂಗೇನೆ ದಗ್ಗಂತೈತೆ. ಹಂಗೆ ದಗ್ಗಂತೈತಲ್ಲ ಮಾರಾಯ ಸಿದ್ಲಿಂಗ ನಿನ್ನ ಮನೆ. ಹ್ಞೂ, ಹೊಸ ಮನೆಯಾಗ ಒಂದು ಎರಡು ದಿನ, ಹೊಸ ಮನೆ ಒಂದು ಎರಡು ದಿನ ದಗ್ಗಂಬುತ್ತು ಒಂದಿಟ್ಟು ಹಳೆ ಮನೆ ಆಗವರೆಗೂ. ಇನ್ನು ಇನ್ನೆಲ್ಲಿ ಇನ್ನು ಬಣ್ಣ ಪಣ್ಣ ಹೊಡಿಬೇಕು. ಇನ್ನು ಯೋಟ್ ಕೆಲಸ ಐತಿ ಇಲ್ಲೆಲ್ಲ. ಮುಂದಕ್ಕೆಲ್ಲ ಸಿಮೆಂಟ್ ಮಾಡ್ಕೊಂಡು ಒಂದಿಟ್ಟು ಗಿಡಗಳು ಎಲ್ಲ ಹಾಕ್ಯಮಂಗೆ ಮಾಡ್ಕ್ಯಮನ ಅಂತ ಇದ್ದೀನಿ. ಇನ್ನೆಲ್ಲಿ ದಗ್ಗಂಬುತ್ತತ್ತು. ಇನ್ನು ಬಣ್ಣ ಮಾಡಿದ್ರೆ ಇನ್ನೂ ದಗ್ಗಂಬುತ್ತೆ. ಚೆನ್ನಾಗಿ ಕಟ್ಟಿದ್ದೀರಪ್ಪ. ಚೆನ್ನಾಗೈತಿ, ಚೆನ್ನಾಗಿ ಕಾಮುತ್ತಿ. ಚೆನ್ನಾಗೈತಿ ಬಿಡು, ಭಾಳ ಚೆನ್ನಾಗೈತಿ ಮನೆ ಮಾತ್ರ, ಚೆನ್ನಾಗಿ ಕಾಮುತ್ತೆ. ಆದರೆ ನೀವು ಮೆಟ್ಲು ಇತ್ಲ ಮಾಡ್ಕೊಬಾರ್ದಾಯ್ತು, ಒಂದು ಕಡೀಕ್ ಮಾಡಿದ್ದೀರಿ ಮೆಟ್ಲ. ಹಾಂ, ಇದು ಇನ್ನೊಂದು ಥರ ಪ್ಲ್ಯಾನಿಂಗ್ ಮಾಡ್ಕೋಬೇಕಾಗಿತ್ತು ನೀವು, ಚೆನ್ನಾಗಿಲ್ಲ ಪ್ಲ್ಯಾನಿಂಗು. ಈಗ ಇಲ್ಲಿ ನೀವು ಹೋಗ್ತಿದ್ದಂಗೆ ಹಿಂಗೆ ಬಾಗಿಲು ಮಾಡ್ಕೊಂಡು, ಎರಡು ಬಾಗಿಲು ಮಾಡೋ ಬದಲು ಹಿಂಗೆ ಹೋಗ್ತಿದ್ದಂಗೆ ಎಂಟ್ರೆನ್ಸ್ ಮಾಡಿ ಬಾಗಿಲು ನೀವು ಇನ್ನೂ ಚೆನ್ನಾಗಿ ಮಾಡ್ಕೊಬೋದಾಗಿತ್ತು. ಇದು ಸ್ವಲ್ಪ ಇದು ಎಡವಟ್ಟಾಯಿತು. ಈಗ ರೂಮ್ ಹತ್ರ ತಗೊಂಡು ಅಡುಗೆ ಮನೆ ಮಾಡಿ, ಅಡುಗೆ ಮನೆನೂ ರೂಮು ಎಲ್ಲ ಒಂತಾಗ ಬರಂಗೆ ಮಾಡ್ಬೋದಾಗಿತ್ತು ನೀವು. ಇದು ಇನ್ನೊಂದು ಥರ ಪ್ಲಾನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರೋದು ಮನೆ.
ಹೆಂಗೆ ಸದ್ಯಕ್ಕೆ ಮಾಡ್ಕೊಂಡ್ವಿ ಕಣಕ್ಕ, ಏನೋ ಬಡವರು. ಅಂತ ನಮಗೆ ತಿಳಿದ ಮಟ್ಟಿಗೆ ಹಂಗೆ ಮಾಡ್ಕೊಂಡ್ವಿ. ಅವಾಗ ಯಾರು ಹೇಳಲಿಲ್ಲ ಅಲ್ಲ, ಇವಾಗ ಹೇಳ್ತಾರೆ ಹಂಗೆ ಮಾಡ್ಬೇಕಾಯ್ತು ಹಿಂಗೆ ಮಾಡ್ಬೇಕಾಯ್ತು ಅಂತ. ಮಾಡ್ಬೇಕಾರೆ ಯಾರು ಹೇಳಲ್ಲ. ಮಾಡಿದ್ದಾದ್ಮೇಲೆ ಹೇಳ್ತಾರೆ. ಅವಾಗ ನೀನು ನೋಡ್ತಿದ್ದಲ್ಲಕ್ಕ, ಹೇಳ್ಬೇಕಿಲ್ಲ, ಅದು ಸುಮ್ಕಾಗಿದೆಯಾ?
ಅಲ್ಲ, ನಾನು ಈಗ ನೋಡಿದ್ಮೇಲೆ ಗೊತ್ತಾಯ್ತು. ಆವಾಗಲೇ ನನಗೆ ಗೊತ್ತಿದ್ರೆ ಹೇಳ್ತಿದ್ದೆ, ಹಿಂಗೆಲ್ಲ ಮಾಡಬೇಡ್ರಿ, ಪ್ಲಾನಿಂಗ್ ಸ್ವಲ್ಪ ಬೇರೆ ಥರ ಮಾಡಿರಿ, ಪ್ಲಾನಿಂಗ್ ಚೆನ್ನಾಗಿರ್ಬೇಕು. ಈಗ ಮನೆದು ಕಟ್ಟೋದು ಒಂದೇ ಸತಿ, ಅದಕ್ಕೆ ಪ್ಲಾನಿಂಗ್ ಚೆನ್ನಾಗಿ ಮಾಡ್ಬೇಕು. ಯಾವುದೇ ಆಗಲಿ ಪ್ಲಾನಿಂಗ್ ಚೆನ್ನಾಗಿ ಮಾಡ್ಬೇಕು ನೀನು. ಅದೇ ಮತ್ತೆ ಮುಂಚೆಗೆಲ್ಲ ಹೇಳಿದ್ರೆ ಏನೋ ಮಾಡ್ಕೋಬೋದಾಯ್ತು. ಇವಾಗ ಇನ್ನೇನು ಎಲ್ಲ ಆಗೈತೆ ಬಿಡಕ್ಕ. ಹೆಂಗೆ ಮನೆ ಆಯ್ತಲ್ಲ ಸಾಕತ್ತ. ಅಲ್ಲ, ನಿಮ್ಮ ಅಣ್ಣದೆಲ್ಲ ದುಡ್ಡು ಕೊಟ್ಟವ್ರಂತಲ್ಲ ನೀನು ಮನೆ ಕಟ್ಕೊಂಬಕ್ಕಿ. ಹಾಂ, ಎಲ್ಲ ಮೂವರು ಅಣ್ಣ ಇರೋ ಗಿರ್ಜಿಂಬಿಗೆ ಕೊಟ್ಟವ್ರೆ ಅಂತ ಹೇಳಿ ಯಾರ್ಯಾರೋ ಮಾತಾಡ್ತಿದ್ರಮ್ಮ, ಏನೋ ಕೊಟ್ಟಿರಬೇಕು.
ಲಲಿತಮ್ಮನ ಕೊಟ್ಟೈತಂತೆ. ಯಾರು ಹಂಗಂತಿದ್ರು, ಲಲಿತಮ್ಮನ ಕೊಟ್ಟೈತಂತೆ ಗಿರ್ಜಿಮಿಗೆ ಮನೆ ಕಟ್ಟಕ್ಕೆ ಅಂತ ಹೇಳಿ ಅಲ್ಲೆಲ್ಲ ಮಾತಾಡ್ತಿದ್ರಪ್ಪ.
ನೀವು ಅದನ್ನ ನೋಡಿ ಹಂಗೆ ಮಾತಾಡುತ್ತೆ, ನಾನು ಎಲ್ಲಿ ತಂದು ಕೊಡೋಣಪ್ಪ? ಹೇಳ ಅಂತ ಹೇಳೈತಿ.
ನೀನೇ ಕೊಟ್ಟಿಲ್ಲ ಅಂದಮೇಲೆ ಅವ್ರ ಅಣ್ಣರು ಕೊಡ್ತಾರೆ. ಹಾಂ ಹಾಂ, ನೀನು ಲಲಿತಮ್ಮ ನೀನು. ಹಾಂ, ಅಲ್ಲ ನೀನು ನೋಡು ಹೆಂಗೆ ಹೇಳ್ತೀಯ, ನಿಮ್ಮ ಅಣ್ಣ ಇರು ಕೊಟ್ಟವ್ರೆ ಅಂತೀಯ. ಹಾಂ, ನಿನ್ಗೆ ಯಾಕೆ ಬೇಕಾ ಅವೆಲ್ಲನ? ಅವ್ರ ಅಣ್ಣ ಇರೋನ ಕೊಡಲಿ, ಅವ್ರ ಅಕ್ಕ ಇರೋನ ಕೊಡಲಿ, ಅವ್ರ ಮಾಮ್ಗಳನ್ನ ಕೊಡಲಿ, ಅವ್ರ ಅಕ್ಕೆರನ ಕೊಡಲಿ, ಅವ್ರ ಅಪ್ಪ ಇರಮ್ಮ ಯಾರನ ಕೊಡಲಿ, ನಿನ್ಗೆ ಯಾಕೆ? ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿ.
ಇಲ್ಲಿ ನಂದೆಲ್ಲಿ ತನ್ನ ಕಡ್ಬಿನ ಸಾರಿ ಅಮ್ಮಂಗೆ ಬಂದಿದ್ದೀನಿ, ನೀನು ಇಲ್ಲಿ ಮಾತಾಡ್ಕೊಂಡು.
ಈ ವೇದಗೆ ನಾನು ಮಾತಾಡಿದ್ರೆ ಹೆಂಗಾಗುತ್ತಪ್ಪ ಸ್ವಾಮಿ. ಅದಕ್ಕೆ ಮತ್ತೆ ನೀನು ಇಲ್ಲ ಅಂತ ಬಂದೆ ಬಂದೇ ಬಿಟ್ಟು. ಹ್ಞೂ, ನೀನಿದ್ರೆ ನಾನು ಎಲ್ಲೆಲ್ಲೂ ಬರಲ್ಲ. ನಾನು ಇವತ್ತು ಇವರಿಬ್ರು ಗಂಡ ಹೆಂಡತಿ ನಿಂತ್ಕೊಂಡು ನೋಡ್ತಿದ್ರಲ್ಲ ಮನೇನ, ಅದಕ್ಕೆ ನೋಡೋಣ ಅಂತೇಳಿ ಬಂದು. ಹ್ಞೂ, ನೀನಂತ ಹಂಗೆ ಮಕ್ಕಳ್ದಂಗೆ ಅಂತೀಯಪ್ಪ.
ನೀನು ಮಾತಾಡ್ದಂಗೆ ನೀನು ಮಾತಾಡಲ್ವಿ, ಅದಕ್ಕೆ ಮತ್ತೆ ನಾನು ಮಾತಾಡ್ದಂಗೆ ಅಂಬೋದು. ಹ್ಞೂ, ನೀನು ಯಾಕೆ ಮತ್ತೆ ಅಂತೀ? ಹೆಂಗೆ ಚೆನ್ನಾಗೈತೆ ಅನ್ಬೇಕು. ಮತ್ತು ಪ್ಲ್ಯಾನಿಂಗು ಈ ರೀತಿ ಅಲ್ಲ, ಹಂಗೆ ಮಾಡ್ಬೇಕಾಯ್ತು, ಹಿಂಗೆ ಹೇಳೋಳು. ಮತ್ತೆ ಯಾತ್ತೋಗಿದ್ದು ನೀನು ಅವತ್ತು ಬಂದು ಹೇಳ್ಬೇಕಿಲ್ಲ? ಹಾಂ, ಇವತ್ತು ಬಂದು ನೀನು ಹೇಳೋ ಅಂಥದ್ದೇನು? ಓಹೋ, ಚೆನ್ನಾಗೈತಪ್ಪ, ಚೆನ್ನಾಗಿ ಮಾಡಿದ್ದೀರನ್, ಚೆನ್ನಾಗೈತೆ ಅಂಬಕ್ಕೆ ಮನ್ಸು ಬರಲ್ವಲ್ಲ, ಅದಕ್ಕೆ ಹಂಗೆ ಮಾಡ್ಬೇಕಾಯ್ತು ಹಿಂಗೆ ಮಾಡ್ಬೇಕಾಯ್ತು ಅಂತಿ. ಹ್ಞೂ, ಏ ತಮ್ಮ, ನಿನ್ನ ಬುದ್ಧಿಯಲ್ಲ ನನಗೆ ಗೊತ್ತಿಲ್ವಿ, ನೀನು ಸುಮ್ಮನೆ ಹೋಗೋದು ಕಲಿ. ಅಲ್ಲೇ ನೀನು ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು, ನೀನು ಒಟ್ಟರ್ಗಾಗಿ ಮಾತಾಡಕ್ಕೆ ಬಂದಿರಲ್ಲ ನೀನು.
ಥೋ, ಬಿಡೋಣ ಅಂತ ಹೋದ್ರು ಹೋಗ್ಲಿ. ನೋಡಿ ನೋಡಿ ಗಿರ್ಜಿಂಬೆ ಅವ್ನು ಮಾತಾಡೋದು ನೋಡಿ. ಅಲ್ಲ, ನಾನು ಯಾತನ ಮಾತಾಡಿದ್ದೀನಿ ಚೆನ್ನಾಗೈತಿ, ಆದ್ರೆ ಒಂದಿಟ್ಟು ಪ್ಲಾನಿಂಗ್ ಚೇಂಜ್ ಮಾಡ್ಸಿಬೇಕಾಯ್ತು ಅಂತ ಹೇಳ್ದೆ. ಹ್ಞೂ, ಅದು ನೋಡಿ ನೋಡಿ, ನಾನು ಹೇಳಿದ್ದೆ, ನಾನು ತಪ್ಪೈತೆ ಅಮ್ಮಂಗೆ ಮಾತಾಡ್ತಾನೆ.
ಹಂಗೆ ಬಿಡತ್ತೆ, ಇವಾಗ ಆಗೋಯ್ತಿ ಯಾಕತ್ತ. ಹಾಂ, ಸುಮ್ಮನಾತ್.
ಹೋದಾಗಲ್ಲ ಅಯ್ಯೋ, ಅವ್ನು ಸಿದ್ಲಿಂಗನ ಕೈಲಿ ಆಟೊಂದು ದುಡ್ಡು ಎಲ್ಲಿ ಇಕ್ಕೊಂಡಿದ್ದ, ಅವ್ನ ಕೈಲಿ ಎಲ್ಲಿ ಕಟ್ಟೋಕ್ಕಾಗುತ್ತೆ, ಅವ್ರ ಅಣ್ಣರು ಗಿರ್ಜಿಂಬೆ ಅವ್ರ ಅಣ್ಣರು ಕೊಟ್ಟವ್ರೆ ಅಂತೇಳಿ ಮಾತಾಡ್ತಿದ್ರಲ್ಲ ಜನ, ಅದಕ್ಕೆ ಹಿಂಗೆ ಜನ ಹಿಂಗೆ ಮಾತಾಡ್ತಿದ್ರಪ್ಪ ಅಂತ ಹೇಳ್ದೆ. ಹ್ಞೂ, ಇವನು ವೇದ ಬಾಯಿಗೆ ಬಂದ ಮಾತಾಡ್ತಾನೆ. ಹ್ಞೂ, ನಾನೆಲ್ಲಿ ತಂದ್ಕೊಡ, ನೀನು ಕೊಟ್ಟಿದ್ದಿ ಅಂತ ನನ್ನ.
ಅವ್ರೆಲ್ಲಿ ತಂದು ಕೊಡ್ತಾರೆ? ಹ್ಞೂ, ನೀನು ಅಂದಂಗೆ ಅವರು ಅಂತಾರೆ. ಹ್ಞೂ, ನಾನು ಎಲ್ಲಿ ತಂದು ಕೊಡೋಣ, ನಾವೆಲ್ಲಿ ತಂದು ಕೊಡೋಣ ಅಂತಾರೆ. ಅವರು ಹಂಗೆ ಅಂತಾರೆ. ಅವ್ರು ದುಡ್ದು ಅವ್ರು ಮಾಡ್ಕೊಂಡವ್ರು, ಯಾಕೆ ದುಡಿಯಲ್ವಿ ಇವ್ರೇನು? ಹಾಂ, ಅವನೇನೇನು ದುಡಿಯಲ್ಲಮ್ಮಂಗೆ ಮಾತಾಡ್ತೀಯಲ್ಲ ನೀನು. ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಹ್ಞೂ, ಸುಮ್ಮನೆ ಮಾತಾಡಬಾರ್ದು. ಬಾಯಿ ಐತಿ ಅಂತ ಸುಮ್ಮನೆ ಎದ್ವಾ ತದ್ವಾ ಹೆಂಗೆ ಬೇಕಂಗೆ ಮಾತಾಡ್ತೀಯಲ್ಲ. ಹ್ಞೂ, ನೀನು ಎಲ್ಲಿ ತಂದು ಕೊಡೋಣ ಅಂತ ನೀನು ಹೆಂಗೆ ಅಂತೀಯ, ಅವ್ರ ಅಣ್ಣರು ಹಂಗೆ ಅಂತಾರೆ. ನಾವೆಲ್ಲಿ ತಂದು ಕೊಡೋಣಪ್ಪ ನಿನಗೆ, ನಿಮ್ಮ ನಿಮ್ಮ ಮಾಡ್ಕೊಳ್ರಿ ಅಂತ. ಯಾಕೆ ಇವ್ರೇನೇನು ದುಡಿಯಲ್ವಿ, ಮಾಡ್ಕೊಂಬಕ್ಕಾಗಲ್ಲ ಇವ್ರ ಕೈಲೇನು? ಎಷ್ಟು ಕೇಳುವಂಗೆ ಮಾತಾಡ್ತೀಯ. ಹ್ಞೂ, ಸುಮ್ಮನೆ ಹೋಗೋದು ಕಲ್ಕ.
ಹೋಗತ್ತ ಇವನಿದ್ರೆ ಮಾತಾಡಕ್ಕೆ ಬರೋದೇ ಬೇಡ ಮಂಗವತಿ ವೇದ್. ಹ್ಞೂ, ಹಂಗೆ ಮಕ್ಕೊಡ್ದಂಗೆ ಅಂದ್ಬಿಡ್ತಾನೆ. ಹ್ಞೂ, ನಾನು ಇವನಿಲ್ಲ ಅಂತ ಬಂದೆ, ಬಂದಂಗೆ ಹೆಂಗೆ ಅಂತಾನೆ. ಹ್ಞೂ, ನಾನು ಅದಕ್ಕೆ ಇವನಿದ್ರೆ ಮಾತಾಡೋದಿಲ್ಲ ಅಂತ ನಾನು.
ಅದೇ ಹೋಗ್ಬಿಡ್ತು. ಹ್ಞೂ, ನೀನಿದ್ರೆ ಮಾತಾಡೋದೇ ಇಲ್ಲ ಅಲ್ಲಿ ತಗೊಂಡು ನಮ್ಮ ಮಾತಾಡುತ್ತೆ. ಸರಿಯಾಗಿ ಹೇಳ್ಬೇಕು. ಹ್ಞೂ, ಸರಿಯಾಗಿ ಹೇಳಿದ್ರೆ ಇನ್ನೊಂದಿನ ಇಲ್ಲೆಲ್ಲೆಲ್ಲೂ ಮಾತಾಡಲ್ಲ, ಇಲ್ಲೆಲ್ಲೆಲ್ಲೂ ಬರಲ್ಲ. ಹಾಂ, ನೀವು ಸುಮ್ಮನೆ ಅಂತೀರಾ, ಅದಕ್ಕೆ ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲ. ಅದಕ್ಕೆ ಚೆನ್ನಾಗಿ ಕಟ್ಟಿದ್ರಲ್ಲ ಸಿದ್ಲಿಂಗ, ಅದಕ್ಕೆ ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲ. ಕೈ ನಮ್ಮದಲ್ಲಿ ಕಣ್ ಕಡಿಮೆ ಸಾರಿ ಅಮ್ಮಂಗೆ ಇಲ್ಲಿ ಹೇಳಕ್ಕೆ ಬಂದ್ರ. ಹ್ಞೂ, ನಾನು ಅದಕ್ಕೆ ಸರಿಯಾಗಿ ಬೈದಿದ್ದೀಯ ಮುನ್ ಕಂಡ್ರಾಗಲ್ಲ ನನಗೆ. ಹ್ಞೂ, ಮನೆ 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 ಸುತ್ತಾಡ್ಕೊಂಡು ಬರೀ ಕಂಡರ ಮನೆ ವಿಷಯ ಮಾತಾಡ್ತಾಳೆ ಈ ಅಮ್ಮ. ಹ್ಞೂ, ಅದಕ್ಕೆ ನನಗೆ ಈ ಅಮ್ಮ ಕಂಡ್ರಾಗಲ್ಲ. ಈ ಅಮ್ಮನೂ ಭಾಗ್ಯಮ್ಮ ಇಬ್ಬರಳು ಅವ್ರೇನಿ. ಹ್ಞೂ, ಅವಳ ರಂಗ ಒಬ್ಳು ಜೊತೆಯಾಗಿ ಅವಳು ಇವಾಗ. ಆಗ ಅವಳು ರಂಗಿ, ಅವಳು ಅವಳು ಎಲ್ಲರೂ ಜೊತೆಯಾಗಿ ಮನೆ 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 ಸುತ್ತರಿತಾರಲ್ಲ ಅವ್ಡ್ಯಾರ.
ನಮ್ಮ ವೇದಣ್ಣನೇ ವಾಸೆ ಚಂದಕ್ಕೆ ಬೈದ್ಬಿಡುತ್ತೆ. ಅದಕ್ಕೆ ಅವರು ಯಾದ್ರಿಕೆಂಬ್ತಾರೆ, ನಿಂತಂಗೆ ಮಾತಾಡಲ್ಲ. ಹ್ಞೂ, ನೀನು ಯಾವ ತನಾಗಲಿ ಸರಿಯಾಗಿ ಬೈದ್ಬಿಡ್ತೀಯಲ್ಲ, ಅದಕ್ಕೆ ನಿಂತಂಗೆ ಮಾತಾಡೋದೇ ಇಲ್ಲ ಅವರು. ತಿರುಗಿ ಮಾತಾಡಿದ್ರೆ ಯಾಕೆ ಬೇಕು, ಚಂದಕ್ಕೆ ಬೈದ್ಬಿಡ್ತಾನೆ ಅಂತ ಹೇಳಿ ಅದಕ್ಕೆ ಮಾತಾಡೋದೇ ಇಲ್ಲ. ಹ್ಞೂ, ಇಲ್ಲಾಂದ್ರೆ ಏನು ಯದ್ವಾ ತದ್ವಾ ಹೆಂಗೆ ಬೇಕಾ ಹಂಗೆ ಮಾತಾಡ್ತಾರವರು.
ಏ ಹಂಗೆ ಹಿಂಗೆ ಅಂತಾರೆ. ಹ್ಞೂ ಹ್ಞೂ ದುಡ್ಡು ಎಲ್ಲಿ ದುಡ್ಕೊಂತಾನೆ, ಎಲ್ಲಿ ತಂದವನು, ಓಟ ಐತಿ ಏನೋ ಅಂತ ಅಲ್ಲಿ ತಿಳ್ಕೊಂಬಕ್ ಬಂದಳು ಲಲಿತಮ್ಮ. ಹಾಂ, ನಾನು ಅದಕ್ಕೆ ಸರಿಯಾಗಿ ಬೈಯಕ್ಕೆ ಅದೇ ಹೊತ್ತು ನೋಡು. ಹ್ಞೂ, ತನ್ನೆಲ್ಲ ಹೊತ್ರಕ್ಕೆ ಬಿಡ್ಕೊಂಬಕ್ ಹೋಗ್ಬಾರ್ದು ಸ್ಯಾನಿ ನೀನು. ಹ್ಞೂ, ಆಚನಪ್ಪ ಹಂಗಾರೆ ಮನೆದೆಲ್ಲನ ಇನ್ನೇನು ಒಳ್ಳೆದಿನ ನೋಡಿ ಬಣ್ಣ ಪಣ್ಣ ಮಾಡಿಸಿ ನೀಳ್ಕೊಳ ಮಾರೇ.
ಹೇಳ್ಕೊಬೇಕಣ್ಣ, ಒಂದಿಟ್ಟು ಎಲ್ಲಾನ ವೈಟ್ದು ಬಿಳೇದು ಬರುತ್ತಲ್ಲ ಅಂಥದ್ದೆಲ್ಲ ಹೊಡೆಸ್ಬಿಟ್ಟು ಆಮೇಲೆ ಕಲರೆಲ್ಲ ಬಣ್ಣ ಹೊಡ್ಸಿ ಎಲ್ಲ ಮುಂದಕ್ಕೆ ಒಂದಿಷ್ಟು ಇದನ್ನೆಲ್ಲ ಸಿಮೆಂಟ್ ಮಾಡಿಸ್ಕೊಂಡು ಇಳ್ಕೊಂಬೋದು. ಇನ್ನೇನು ಹತ್ರ ಬಳ ಆದಂಗೆ ಆತೆ ಎಲ್ಲನ. ಎಲ್ಲ ನಲ್ಲಿಗಳೆಲ್ಲ ಹಾಕ್ಯವ್ರೆ, ಇನ್ನೇನು ಎಲ್ಲ ಬತ್ಕೋ ಎಲ್ಲ ಮುಗೀತು. ಇನ್ನೇನು ಇನ್ನೊಂದು ಏಟ್ರಾಗೈತೆ, ಎಲ್ಲ ಆಗುತ್ತತ್ತ. ಇನ್ನೇನು ಯಾವುದೂ ಇರಲ್ಲ. ಆಮೇಲೆ ಇದೊಂದು ಆಗ್ಬಿಟ್ರೆ ಮನೇದು ಆಮೇಲೆ ಯಾವುದೂ ಇರಲ್ಲ.
ಅಯ್ಯೋ ಅಯ್ಯೋ, ಜನಂತೂ ಹೊಟ್ಟುರ್ಕೊಂಡಾರಲ್ಲ ಮಾರಾಯ ಸಿದ್ಲಿಂಗ ನಿನ್ನ ಮನೆ ಕಟ್ಟಕ್ಕೆ. ಅಯ್ಯೋ, ಸಿದ್ಲಿಂಗ ಮನೆ ಕಟ್ತಾ, ಸಿದ್ಲಿಂಗ ಮನೆ ಕಟ್ತಾ ಅಂತೇಳಿ ಹೊಟ್ಟುರ್ಕೊಂತಾರೆ. ನೋಡಿ ಆತ ತಿಳಿಯಲ್ಲ ಅಮ್ಮಂಗಿದ್ದ, ಹೆಂಗೆ ಮಾಡ್ಕೊಂಡ, ಹೆಂಗೆ ಮಾಡ್ಕೊಂಡ ಅಂತಾರೆ. ದುಡಿಯೋದು ಕಾಮಲ್ ಜನಕ್ಕೆ.
ಹೊಟ್ಟೆ ಉರಿ. ಅಯ್ಯೋ, ನಮ್ಮ ಅಯ್ಯಮ್ಮಂತೂ ನಮ್ಮ ರಂಗಮ್ಮ ಇವತ್ತು ಹೊಟ್ಟೆ ಉರ್ಕೊಂತಾಳೆ. ನಮ್ಮ ರಂಗಿನೂ ನಮ್ಮ ರಾಜಿ ಬೋಲ್ ಒಳ್ಳೆರಲ್ಲ ಯಪ್ಪ. ನಮ್ಮ ರಾಜಿ ಅಂತೂ ಬೋಲ್ ಹೊಟ್ಟೆ ಉರ್ಕೊಂತಾಳೆ. ನೋಡು, ಗಿರ್ಜಿಂಬಿಗೂ ತಿಳಿತಿರ್ಲಿಲ್ಲ. ಇವೊಂದು ಅಲೆ ಮದುವೆನೇ ಬೇಡ, ಮದುವೆನೇ ಮಾಡೋದು ಬೇಡ ಸಿದ್ಲಿಂಗ್ ಒಂದು ಅಂತಿದ್ಲು ಅವಳು ರಾಜಿ. ಎಲ್ಲ ನನಗೆ ಆಗುತ್ತೆ, ನನ್ನ ಮಕ್ಕಳಿಗೆ ಆಗುತ್ತೆ ಮಂಗಿದ್ಲು. ಯಾವಾಗ ನಮ್ಮ ಅಯ್ಯಪ್ಪ ನನ್ನ ಮದುವೆ ಆಗಿ ಚೆನ್ನಾಗಾದ್ವ, ಆವಾಗಿಂದ ಅವಳಿಗೆ ಹೊಟ್ಟೆರಿ ಬಂದ್ಬಿಡ್ತು. ರಾಜಿ ಹೊಟ್ಟುರ್ಕಿ.
ಅವಳು ರಾಜಿನವಳೆ, ರಂಗಿನವಳೆ, ಅವಳ ತಂಗಿನೇನು, ಅವಳ ಅಕ್ಕ ತಂಗಿಯರು ಇಬ್ಬರಳೂ ಅವರು ಒಟ್ಟುರ್ಕ್ರು. ಒಳರಲ್ಲ ಅಂತನೆಲ್ಲ ಬಿಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಅಂತನೆಲ್ಲ ಕರಿಯಕ್ಕೆ ಹೋಗ್ಬೇಡ್ರಿ ನೀವು. ನೋಡಿ ಹೇಳಿರ್ತೀನಿ. ಇಲ್ಲಿಗ ಅಂತನೆಲ್ಲ ಬಿಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಇನ್ನು ರಪ್ ರಪ್ ನಿನ್ನ ಕೆಲಸ ಮಾಡಿ ಇನ್ನು ಇನ್ನು ಶುರು ಮಾಡೋದು ಕಲಿ ಅಷ್ಟೇ. ಇನ್ಯಾತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಏ ಅಷ್ಟೇ ಪಟ್ ನಾನೇನು ಏನು ತಲೆ ಕೆಡ್ಸ್ಕೊಂಬಕ್ಕೋಲ್ಲ. ಯಾರೇನೋ ಅನ್ಕಂಬ್ಲೇಳು. ನಾನೇ ಪಟ್ ಇನ್ನು ಮಾಡ್ಕೊಂಡು ನಾನು, ನನ್ನ ಮಗ, ನನ್ನ ಹೆಂಡ್ತಿ ನೆಮ್ಮದಿಗಿರ್ತೀವಿ. ಯಾಕೆ ತಲೆ ಕೆಡ್ಸ್ಕೊಂಬಕ್ಕೋಲ್ಲ.
ಲಲಿತಕ್ಕಯ್ಯ ಇವೇದಂತ ಮಾತಾಡಲ್ಲ. ಸರಿಯಾಗಿ ಅಂದ್ಬಿಡುತ್ತೆ ನಮ್ಮ ವೇದಣೆ. ಮನೆ ಆಗೈತೆ ಹತ್ರ ಬಳ. ನೀನು ಬಿಳೇದೆಲ್ಲ ಹೊಡೆಸ್ಬಿಟ್ಟು ಬಣ್ಣ ಹೊಡೆಸಿ ಇಳ್ಕೊಂಬದೇನೆ. ಇನ್ಮೇಲೆ ಒಳ್ಳೆ ದಿನ ಅಲ್ಲ, ಇನ್ಮೇಲೆ ಒಳ್ಳೆ ದಿನಗಳು ನೋಡಿ ಇಳ್ಕೊಂಬದೆಯ. ಹೆಂಗೆ ಆಯ್ತು ಅತ್ತ ನಾನು ಹತ್ರ ಬಳ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.